ಇದು ಸ್ಯಾಂಡಲ್ವುಡ್ನ golden breaking news. Gold smuggling ಕೇಸಲ್ಲಿ ಮತ್ತಷ್ಟು ಸ್ಟಾರ್ಗಳು ಲಾಕ್ ಆಗುವಂತ ಸಾಧ್ಯತೆಗಳಿದೆಯಾ? ಸ್ಮಗ್ಲಿಂಗ್ ಮಾಡ್ತಿದ್ರ ಸ್ಯಾಂಡಲ್ವುಡ್ನ second line heroines? Gold smuggling ಅಲ್ಲಿ ಸೀರಿಯಲ್ ಆಕ್ಟರ್ಗಳು ಕೂಡ ಭಾಗಿಯಾಗಿದ್ದಾರಾ? DRI ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ ಒಂದು ಸ್ಫೋಟಕ ರಹಸ್ಯ. ಕಳೆದ 5 ವರ್ಷಗಳಿಂದ ಸಕ್ರಿಯವಾಗಿದೆ ಸ್ಟಾರ್ಗಳ ಸ್ಮಗ್ಲಿಂಗ್ ಜಾಲ. ನಿರಂತರ ದುಬೈ ಟ್ರಿಪ್ ಹೊಡಿತಿದ್ದ ನಟಿಯರ ಲಿಸ್ಟ್ ರೆಡಿ ಆಗ್ತಾ ಇದೆ. ಆ ನಟಿಯರ ಆರ್ಥಿಕ ವ್ಯವಹಾರದ ಬಗ್ಗೆ DRI ರಹಸ್ಯ ತನಿಖೆಯನ್ನ ಮಾಡ್ತಾ ಇದೆ. ನಟಿಯರಿಗೆ ಹಣದಾಸೆ, ದೊಡ್ಡ ಸಿನಿಮಾಗಳಲ್ಲಿ ಅವಕಾಶದ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಭಾರಿ ಆಮಿಷ ಒಡ್ಡಿ ಸ್ಮಗ್ಲಿಂಗಿಗೆ ಕೊರಿಯರ್ ರೀತಿ ಇವರನ್ನ ಬಳಕೆ ಮಾಡ್ಕೊಳ್ತಾ ಇದೆ ಅನ್ನುವಂಥ ಒಂದು ಮಾಹಿತಿ ಈಗ ನಮಗೆ ಸಿಕ್ಕಿದೆ. ಈ ನೆಟ್ವರ್ಕ್ ಅಲ್ಲಿ ಸೀರಿಯಲ್ ನಟಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಕೊರೋನಾದ ಬಳಿಕ ಈ ನಟಿಯರ ಹಾರಾಟ ದುಬೈಗೆ ಹೆಚ್ಚಾಗಿ ಹಾರಾಡ್ತಾ ಇದ್ದಾರೆ. ಶೂಟಿಂಗ್ ಗೀಟಿಂಗ್ ಏನೂ ಇಲ್ದಿದ್ರು ಕೂಡ ದುಬೈಗೆ ನಟಿಯರ ಟ್ರಿಪ್ ಮಾತ್ರ ಮಿಸ್ ಆಗ್ತಾನೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಟಿಯರ ಫೋಟೋ ವಿಡಿಯೋ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ನಟಿಯರು ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋಸ್, ರೀಲ್ಸ್ ಆಧರಿಸಿ ಈಗ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ರೆಡಿ ಮಾಡಿರೋ ಲಿಸ್ಟ್ ಪ್ರಕಾರ ಸದ್ಯದಲ್ಲೇ ನೋಟಿಸ್ ಹೊರಬರುತ್ತೆ. ದುಬೈ ನಟಿಯರಿಗೆ ಕಾದಿದೆ DRI CBI ತನಿಖೆಯ ಒಂದು ಬಿಗ್ ಶಾಕ್. ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಬಗೆದಷ್ಟು ಬಯಲಾಗ್ತಿದೆ ಒಂದೊಂದೇ ವಿಚಾರಗಳು. ಇನ್ನೂ ಬಗೀತಾನೆ ಇದ್ದಾರೆ, ಎಲ್ಲಾ ವಿಚಾರಗಳು ಹೊರ ಬರ್ತಾ ಇದೆ. ಈಗ ನಿನ್ನೆವರೆಗೂ ಮಾಜಿ ಮಂತ್ರಿ ಇದ್ದಾರೆ, ಹಾಲಿ ಮಂತ್ರಿ ಇದ್ದಾರೆ, ರಾಜಕಾರಣಿಗಳ ಕೈವಾಡ ಇದೆ, ಸ್ವಾಮಿಯ ಕೈವಾಡ ಇದೆ, ಯಾವುದೋ ಸ್ವಾಮೀಜಿ ಅನ್ನುವಂಥ ಒಂದು ಮಾಹಿತಿ ಬಂದಿತ್ತು. ಈಗ ಸ್ಟಾರ್ ನಟಿಯರು ಅಂದ್ರೆ ಸೆಕೆಂಡ್ ಲೈನ್ ಹೀರೋಯಿನ್ಸ್, ಅದ್ರ ಜೊತೆಗೆ ಸೀರಿಯಲ್ ಆರ್ಟಿಸ್ಟ್ಗಳು ಇವರೆಲ್ಲ ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಭಾರಿ ಆಮಿಷ ಒಡ್ಡಿ ಸ್ಮಗ್ಲಿಂಗಿಗೆ ಇವರನ್ನ ಕೊರಿಯರ್ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ನಟಿಯರಿಗೆ ಹಣದ ಆಸೆಯನ್ನ ತೋರಿಸಿ ದೊಡ್ಡ ಸಿನಿಮಾಗಳಲ್ಲಿ ಅವಕಾಶ ಕೊಡಿಸ್ತೇವೆ ಅಂತ ಹೇಳಿ ಈ ರೀತಿಯ ಒಂದು ವಿಚಾರಕ್ಕೆ ಅವರನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ನೆಟ್ವರ್ಕ್ ಅಲ್ಲಿ ಸೀರಿಯಲ್ ನಟಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಕೊರೋನಾದ ಬಳಿಕ ಇದು ಕೊರೋನಾದ ಬಳಿಕ ಈ ದುಬೈ ಹಾರಾಟ ಅಂದ್ರೆ ನಟಿಯರ ದುಬೈ ಹಾರಾಟ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತಾ ಇದೆ. ಶೂಟಿಂಗ್ ಗೀಟಿಂಗ್ ಏನಿಲ್ಲಾದ್ರೂ ಪರವಾಗಿಲ್ಲ, ದುಬೈ ಟ್ರಿಪ್ ಅಂತೂ ಮಿಸ್ಸೇ ಆಗೋದಿಲ್ಲ ಇವರಿಗೆ. ಅಂದ್ರೆ ಒಂದ್ ಕಡೆ ನಟಿಯರಿಗೆ ಒಂದು ಹಣದ ಆಸೆಯನ್ನ ತೋರಿಸುವಂಥದ್ದು, ಯಾರು ಈಗ ಮೇನ್ ಇದೆಲ್ಲ ಮಾಡಿಸ್ತಿದಾರಲ್ವ ಅವರು ಈ ನಟಿಯರಿಗೆ ಹಣದ ಆಸೆಯನ್ನ ತೋರಿಸಿ ದೊಡ್ಡ ಸಿನಿಮಾಗಳಲ್ಲಿ ನಿಮ್ಮನ್ನ ಹೀರೋಯಿನ್ ಮಾಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನ ಅವ್ರ ಗಮನಕ್ಕೆ ತಂದು ಈ ರೀತಿ ಕಳಿಸುವಂತ ಕೆಲಸಗಳನ್ನ ನಡೀತಾ ಇದೆ.